ಕೆಲಸ ಮಾಡ್ತಿದ್ರಿಂದ ಹೆಲ್ತಲ್ಲಿ ಏನೋ ಹೆಚ್ಚು ಕಮ್ಮಿ ಇದೆ ಅಂತ ಗೊತ್ತಿತ್ತೆ ಬಿಟ್ಟು ಮಿಕ್ಕಿದೇನೋ ಗೊತ್ತಿಲ್ಲ. ಏನಾಗಿತ್ತು ಕುಲಕರ್ಣಿ ಅವರಿಗೆ?
ಯಾವಾಗ ಈ ಮನುಷ್ಯಂಗೆ ಏನಾದರೂ ಕಾಯಿಲೆ ಇದೆ ಅಂತ ಗೊತ್ತಾಗ್ಬಿಟ್ರೆ ಯಾರೂ ಕರಿಯಲ್ಲ, ಏ ಬೇಡಪ್ಪ. ಮತ್ತೆ ಈಗ ನೀವು ಹೇಳಿದ್ರಲ್ಲ AC ಅದೇ ಆರ್ಸು ಅಂತಾರೆ, ಯಾಕೆ ಆರ್ಸು ಅಂತಾರೆ ಅಂತ ಹೇಳ್ಬಿಟ್ರೆ ನೆಕ್ಸ್ಟು ಏ ಬೇಡ ಬಿಡಪ್ಪ ಅವರು ಮತ್ತೇನಾದ್ರು ತೊಂದರೆ ಆಗ್ಬಿಟ್ರೆ ಅಂತ ಕಟ್ ಮಾಡ್ಬಿಡ್ತಾರೆ ಅಂತ.
ನಮ್ಮ professional ಅದು
ಸಮ್ವೇರ್ 2013 to 19 ನನಗೆ ನೆನಪಿರೋ ಪ್ರಕಾರ ಪ್ರತಿ ವರ್ಷ ಅಡ್ಮಿಟ್ ಆಗಿದ್ದಾರಪ್ಪ.
ಅಂದರೆ ನಿಮ್ಗೆ ಗೊತ್ತು ಅವ್ರು ಇಷ್ಟೆಲ್ಲ ಆದ್ರೂ ಒಂದು ಸ್ವಲ್ಪ ಉಡಾಫೆ, ಅಂದರೆ ಉಡಾಫೆ ಅನ್ನೋಕ್ಕಿಂತ ಸ್ವಲ್ಪ ತೋರಿಸ್ಕೋಬಾರ್ದು, ಇದು ಮಾಡು ತೋರಿಸ್ಬಾರ್ದು.
ಅಲ್ಲ, ಅಂದರೆ ನಮ್ಮ ತೊಂದರೆ ಇನ್ನೊಬ್ರಿಗೆ ತೋರಿಸ್ಬಾರ್ದು ಅನ್ನೋ ಒಂದು ಮನೋಭಾವ.
ಆಮೇಲೆ ಧೈರ್ಯ, ಏನಾಗಲ್ಲ ಬಿಡು ಅನ್ನೋಂಥ ಹುಂಬ ಧೈರ್ಯ ಅಂತಾರಲ್ಲ, ಆ ಥರದ್ದು ಕೆಲವೊಂದು ಕಡೆ ಜಾಸ್ತಿ ಇತ್ತು ಅವ್ರ ಹತ್ರ. ಅಂದರೆ ಅವ್ರ ಸ್ವಭಾವಕ್ಕೆ ಅವ್ರಿಗೆ ಕೆಲಸಗಳು ಹಿಂಗಾಗಬೇಕು ಹಂಗಾಗಬೇಕು ಅನ್ನೋ ಒಂದು ನಿಟ್ಟಲ್ಲೇನವರು ದಡಬಡಿಸಿ ಮಾಡೋದು, ಟೆನ್ಷನ್ ಮಾಡ್ಕೊಳ್ಳೋದು, ಕೂಗಾಡೋದು, ಅವು ಕೆಲವೊಮ್ಮೆ ಎಫೆಕ್ಟ್ ಆಯ್ತೇನೋ ಗೊತ್ತಿಲ್ಲ. ಇದೆಲ್ಲ ಏನಾಗುತ್ತೆ ಗೊತ್ತಾ, ಒಂಥರ ರೇ ರಾಜ್ಯದಲ್ಲಿ ಕತ್ಲಲ್ಲಿ ಇದು ಹುಡುಕ್ದಂಗೆ, ಇದು ಆ ಸಮಸ್ಯೆಗೆ ಉತ್ತರ ಹುಡುಕ್ದಂಗೆ ಇರುತ್ತೆ.
ನೂರೊಂದು ನೂರೊಂದು ನೆನಪು.
ಕುಲಕರ್ಣಿ ಅವರ ಆರೋಗ್ಯದ ವಿಚಾರ ಒಂದು ಅಂದರೆ ಒಂದು ಎಕ್ಸ್ಪೀರಿಯನ್ಸ್ ನಾನೇ ಲೈವ್, ಅದು ನಿಮ್ಮ ತಂದೆ ನಿಮ್ಮ ಹತ್ರ ಹೇಳಿದ್ರೋ ಇಲ್ವೋ ನನಗೆ ಗೊತ್ತಿಲ್ಲ ಅದು, ಬಟ್ ಈ ಆಪರ್ಚುನಿಟಿ ಬಂದಿರೋದ್ರಿಂದ ಹೇಳಿದ್ದೀನಿ. ETVನಲ್ಲಿ ನಾವು ಒಂದು ಶೋ ಮಾಡಿದ್ವಿ ಟ್ರೈನಲ್ಲಿ, ಈ ಇಂಡಿಯಾ ಆ್ಯಂಡ್ ಇಂಗ್ಲೆಂಡ್ ಮ್ಯಾಚ್ ನಡೆಯೋದ್ರನ್ನ ಇಲ್ಲಿಂದ ಕರ್ಕೊಂಡು ಕೆಲವು ಕಂಟೆಸ್ಟೆಂಟ್ ಜನಗಳನ್ನ, ಇವತ್ತು ದೊಡ್ಡ ದೊಡ್ಡ ರಿಯಾಲಿಟಿ ಶೋಗಳು ಮಾಡ್ತಾರೆ, but hats off to Ramoji Rao sir, ಅವತ್ತಿನ ಸುಬ್ಬಾನಾಯ್ಡು ಅವರು, ಮಾನ್ವಿ ಸರ್, ಸುರೇಂದ್ರನಾಥ್ ಅವರು, ನಮ್ಮ Sridhar sir and entire team of ETV, ಒಬ್ಬರ ಹೆಸರು ಬಿಟ್ಟಿದ್ರೆ ಕ್ಷಮಿಸಿ ದಯವಿಟ್ಟು, ಪ್ರೊಡಕ್ಷನ್ ಟೀಮ್ ಎಲ್ಲನೂ ಇಡೀ ಜನಗಳನ್ನ ಒಂದು ಕಾಂಟೆಸ್ಟ್ ರನ್ ಮಾಡಿ ಒಂದು ಟ್ರೈನ್ನಲ್ಲಿ ನಾವು ಚೆನ್ನೈಗೆ ಹೋಗಿ ಅಲ್ಲಿ ನಿಮಗೆ ಕ್ರಿಕೆಟ್ ಮ್ಯಾಚ್ ತೋರಿಸಿ ವಾಪಸ್ ಕರ್ಕೊಂಬರೋದು.
ಹ್ಞೂ ಹ್ಞೂ ಹೌದು, ಕರ್ಕೊಂಡು ಹೋಗೋದು. ಹಾಂ,
ಅದರದ್ದು ಫೋಟೋಸ್ ಇದೆ ನಮ್ಮ ಹತ್ರ.
ಎಂಟರ್ಟೈನ್ಮೆಂಟ್ ಅಂತ. ಹಾಂ,
ನಾನು ನಿಮ್ಮ ತಂದೆ, ನಾನು ಜೊತೆಗಿದ್ದಿದ್ದು.
ಇದೆ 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 ಇದೆ
ನೀವಿಬ್ರು ಜೊತೆಲಿರೋ ಫೋಟೋಸ್ ನಮ್ಮ ಹತ್ರ ಇದೆ.
ಅಲ್ಲಿ ಎಲ್ಲ ಒಂದೊಂದು ಬೋಗಿಗಳು ಒಂದೊಂದು ಹಾಕ್ಕೊಂಡು ಹೋಗ್ತಾ ಇದ್ವಿ.
ಇದೆ, ಹೌದು.
ಮ್ಯಾಚ್ ನನ್ನ ಪಕ್ಕನೇ ಕೂತಿದ್ದಾರೆ ಕುಲಕರ್ಣಿ, ನನ್ನ ಪಕ್ಕನೇ ಕೂತಿದ್ದಾರೆ ಅಲ್ಲಿ ಚೆನ್ನೈ ಸ್ಟೇಡಿಯಮಲ್ಲಿ.
ಹ್ಞೂ
He was totally ಒಂಥರ ಅವ್ರಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು, ಬೆವರಕ್ಕೆ ಸ್ಟಾರ್ಟ್ ಮಾಡಿದ್ರು, ನನಗೆ ಚೆಸ್ಟ್ ಪೇನ್ ಆಗ್ತಿದೆ ಅಂದರು.
ಹೌದು, ಕಷ್ಟ ಇದೆ ಹೇಳಿದರು. ಹೌದು ಹೌದು.
ನನಗೆ ಗೊತ್ತಾಗ್ತಿಲ್ಲ, ಏನು ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು, ನನಗೆ ಗೊತ್ತಾಗ್ತಿಲ್ಲ.
ಹ್ಞೂ
ಅಕ್ಕಪಕ್ಕ ಎಲ್ಲೆಲ್ಲೋ ಎಲ್ಲೋ ಛಿದ್ರ ಆಗ್ಬಿಟ್ಟಿದ್ದಾರೆ, ಯಾರೂ ಇಲ್ಲ. ಟ್ರೈನು ರೈಲ್ವೆ ಸ್ಟೇಷನಲ್ಲಿ ಇದೆ ಅನ್ನೋದು ಮಾತ್ರ ನನಗೆ ಗೊತ್ತಿದೆ. ಆವಾಗ ಆಟೋ ಸಿಗ್ತಿಲ್ಲ, ಅಲ್ಲಿ ಭಾಷೆ ಬರ್ತಿಲ್ಲ ನನಗೆ ತಮಿಳು.
ಹ್ಞೂ
ಸೈಕಲ್ ರಿಕ್ಷಾನಲ್ಲಿ ಕುಲಕರ್ಣಿಯವ್ರನ್ನ ಕೂರಿಸ್ಬಿಟ್ಟು, ನಾನು ಸರಿ ಸೈಜ್ ಬೇರೆ ಅಲ್ಲ, ನಾನು ಅವನಿಗೆ ತುಳಿಯೋಕೆ ಇಬ್ಬರಿಬ್ಬರನ್ನ ಆಗಲ್ಲ ಅಂದ, ಅವ್ರನ್ನ ಕೂರಿಸ್ಬಿಟ್ಟಲ್ಲಿ ನಾನು ಹಿಂದೆನೇ ನಡ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ನಡ್ಕೊಂಡು ಬಂದು AC ಕೋಚ್ಗೆ ಹೋಗಿ ಅವ್ರನ್ನ ಮಲಗಿಸಿ, ಅಲ್ಲಿ ಯಾರೋ ಒಬ್ರು ಡಾಕ್ಟ್ರು ಇದ್ರು, ಅವ್ರನ್ನ ಟ್ರೀಟ್ ಮಾಡಿ, ಇಲ್ಲ ಇಲ್ಲ Let him take lie down, ಅವರು ಮಲಗಲಿ ಅವರು, let him not sit ಅಂತ ಹೇಳಿ ಅಲ್ಲಿ ಮಲಗಿಸ್ಬಿಟ್ಟು ಬಂದಿದ್ದು. ನನಗೆ ಯಾವಾಗಲೂ ಅಂದರೆ ಇದನ್ನು ಯಾವುದು ನಾನು ಹೇಳ್ಕೊಳ್ಳೋಕ್ಕೆ ತೋರಿಸ್ಕೊಳ್ಳೋದಕ್ಕೆ ಹೇಳ್ತಾ ಇಲ್ಲ, ನನಗೆ ಯಾವಾಗಲೂ ನನ್ನ ಕಾಪಾಡ್ಬಿಟ್ಟೆ ಕ್ರೇಜಿ ಸ್ಟಾರ್, ನನ್ನ ಕಾಪಾಡ್ಬಿಟ್ರಿ ಕ್ರೇಜಿ ಸ್ಟಾರ್, ನಾನೇನು ಮಾಡಿಲ್ಲ, ಅವೆಲ್ಲ ನನಗೆ ಗೊತ್ತೂ ಇಲ್ಲ. ಅಂದರೆ ನಮಗೆ ಕುಲಕರ್ಣಿ ಅವರಿಗೆ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗಿದ್ದೆ ಆಗ. ಅದಕ್ಕೆ ನಾನು ಈ ವಿಷಯ ಇಷ್ಟು ಪೀಠಿಕೆ ತೊಗೊಂಡು ಬಂದಿದ್ದು. AC ಫ್ಲೋರಲ್ಲಿ ನಾವು ಶೂಟ್ ಮಾಡ್ತಾ ಇದ್ವಿ, ಡಿಮ್ಯಾಂಡ್ ಅಪೋ ಡಿಮ್ಯಾಂಡು, AC RC ಅನ್ನೋರು ಸಡನ್ನಾಗಿ.
ಹೌದು. ಹ್ಞೂ
ಸಿ ನಮಗೆ ಗೊತ್ತಾಗ್ತಿರ್ಲಿಲ್ಲ ಅದು. ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಹೌದು, ಏನೋ ಈ ಸೆಕೆ ಕೂತಿದ್ವಿ AC ಅವರೇನೋ ನಾವು ಕಿರಿಕಿರಿ ಮಾಡ್ಕೊಂಡಿದ್ದು ಉಂಟು.
ಹೌದು,
ಇವತ್ತು ನಾವೇನೋ ಶುಗರ್ ಕೋಟೆಡ್ ಆಗಿ ಮಾತಾಡಬಾರ್ದು ಸೌರಭ್. ಆ ಕ್ಯಾಮ್ರಾ ಹುಡುಗರುಗಳು ಏನು ಸರ್ ಸೆಕೆಂಡಲ್ಲಿ ಕೂತ್ಕೊಂಡು AC RC ಕೇಳ್ತಾನೆ ಅಪ್ಪ, ಇವೆಲ್ಲ ಸತ್ಯ, ನಮಗೆ ಗೊತ್ತಿಲ್ಲ.
ನಿಜ ನಿಜ
Correct correct correct
We are not aware of this, ಏನೇನಾಗಿದೆ ಅಂತ.
correct.
ನಿಜ.
ಯಾರೋ ಒಬ್ರು ಹೇಳೋರು ಹಾರ್ಟ್ ಎನ್ಲಾರ್ಜ್ ಆಗ್ಬಿಟ್ಟಿದೆ ಅಂತ, ಇನ್ಯಾರೋ ಹೇಳೋರು ಇನ್ನೊಂದೇನೋ ಆಗಿದೆ ಅಂತ, ನಮಗೆ ಗೊತ್ತಿಲ್ಲ.
ಹ್ಞೂ
ನಿಮ್ಮ ಫೈನಲ್ ಆಗೋವರೆಗೂ ಏನಾಗಿದೆ ಅನ್ನೋದು ನಿಮಗೆ ಮಾತ್ರ ಗೊತ್ತಿದೆ. I mean ನಿಮ್ಮ ಕುಟುಂಬದವ್ರಿಗೆ ಮಾತ್ರ ಗೊತ್ತಿದೆ. ನಮ್ಗೆ ಯಾರಿಗೂ ಕೆಲಸ ಮಾಡ್ತಿದ್ರಿಂದ ಹೆಲ್ತಲ್ಲಿ ಏನೋ ಹೆಚ್ಚು ಕಮ್ಮಿ ಇದೆ ಅಂತ ಗೊತ್ತಿತ್ತೆ ಬಿಟ್ಟು ಮಿಕ್ಕಿದೇನೋ ಗೊತ್ತಿಲ್ಲ. ಏನಾಗಿತ್ತು ಕುಲಕರ್ಣಿ ಅವರಿಗೆ?
ಆ್ಯಕ್ಚುಲಿ ಅವರಿಗೆ ಹಿಂಗೆ ಜ್ವರ ಬಂದು, ಅಲ್ಲ ಫಸ್ಟು ನೀವು ಹೇಳಿದ ಹೇಳ್ತೀನಿ ಅಂದರೆ, ನೀವು ಮಡ್ರಾಸ್ಗೆ ಹೋದಾಗ ಅದು ಹೇಳಿದರು ನನ್ನ ಹತ್ರ ಕುಲಕರ್ಣಿಯವ್ರು ಬಂದು, ಮತ್ತೇನು ಡಿಸ್ಕಸ್ ಮಾಡೋಕ್ಕೆ ಹೋಗಬೇಡ ಅಂತ. ಯಾಕಂದರೆ ಪ್ರೊಫೆಷ್ನಲಿ ಅದು ಇದಾಗಬಾರ್ದು ಅನ್ನೋದೊಂದು ಇತ್ತು ಅವ್ರಿಗೆ. ಅಂದರೆ ಯಾವಾಗ ಈ ಮನುಷ್ಯಂಗೆ ಏನಾದರೂ ಕಾಯಿಲೆ ಇದೆ ಅಂತ ಗೊತ್ತಾಗ್ಬಿಟ್ರೆ ಯಾರೂ ಕರಿಯಲ್ಲ, ಏ ಬೇಡಪ್ಪ. ಮತ್ತೆ ಈಗ ನೀವು ಹೇಳಿದ್ರಲ್ಲ AC ಅದೇ ಆರ್ಸು ಅಂತಾರೆ, ಯಾಕೆ ಆರ್ಸು ಅಂತಾರೆ ಅಂತ ಹೇಳ್ಬಿಟ್ರೆ ನೆಕ್ಸ್ಟು ಏ ಬೇಡ ಬಿಡಪ್ಪ ಅವರು ಮತ್ತೇನಾದ್ರು ತೊಂದರೆ ಆಗ್ಬಿಟ್ರೆ ಅಂತ ಕಟ್ ಮಾಡಿಬಿಡ್ತಾರೆ ಅಂತ.
ನಮ್ಮ professional ಅದು
ಸೊ ಹಾಗಾಗಿ ನಾನು ನಿಮ್ಮ ಹತ್ರ ಏನೂ ಮಾತಾಡಲಿಲ್ಲ. ಬಟ್ ನೀವು ಮಾಡಿದ ಹೆಲ್ಪ್ ನನ್ನ ಮನಸ್ಸಲ್ಲಿ ಇವತ್ತಿಗೂ ಇದೆ.
ಹೆಚ್ಚಿ ಚಿ
ಅಲ್ಲಲ್ಲ, ವಿಷಯ ಬಂದಿದ್ರಿಂದ ನಾನು ನಿಮಗೆ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದೀನಿ ಅಷ್ಟೇ. ಅವ್ರಿಗೆ ಅದು ಈ ಥರ ಜ್ವರ ಬಂದಿತ್ತು ಒಂದ್ಸಲಿ. ಜ್ವರ ಬಂತು ಬಂತು ಬಂದು ಸುಮಾರು ದಿವಸ ಬಂತದು ಜ್ವರ. ಬಟ್ ಅದು ಎಲ್ಲ ಥರ ಟೆಸ್ಟ್ಗಳಾಯಿತು, ಮಲೇರಿಯಾ, ಟೈಫಾಯ್ಡು, ಏನಾದರೂ ಅದು ಏನು ಅಂತ ಪತ್ತೆ ಆಗಲಿಲ್ಲ. ಬಟ್ ಆಫ್ಟರ್ ಲಾಂಗ್ ಟೈಮ್ ಒಂದು 2-3 ತಿಂಗಳು ಸಫರ್ ಆದಮೇಲೆ, ಅಂದರೆ ಬಿಟ್ಟು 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 ಬರೋದು, ಒಬ್ಬರು ಡಾಕ್ಟ್ರ್ ಡೌಟ್ ಬಂದು ECG ಮಾಡಿಸಿದ್ರು. ಅವಾಗ ಗೊತ್ತಾಗಿದ್ದು ವೈರಲ್ ಇನ್ಫೆಕ್ಷನ್ ಆಗುತ್ತೆ ಬಾಡಿಗೆ. ವೈರಲ್ ಇನ್ಫೆಕ್ಷನ್ ಆದಾಗ ವೆರಿ ರೇರ್ಲಿ ಹಾರ್ಟ್, ಕಿಡ್ನಿ ಅಥವಾ ಬ್ರೈನ್ಗೆ ಹೋಗುತ್ತಂತದು. ಇವ್ರ ಕೇಸಲ್ಲಿ ಹಾರ್ಟಿಗೆ ಟಚ್ ಆಗಿತ್ತು. ಅದು ಗೊತ್ತಾಗಿರಲಿಲ್ಲ ನಮಗೆ. ಬೆವ್ರು ಬರೋದು, ಅವ್ರಿಗೆ ಹೊಟ್ಟೆ ಉಬ್ಬರಿಸ್ದಂಗೆ ಆಗೋದು, ಎಸಿಡಿಟಿ ಅಂತ ಯಾವ ಡಾಕ್ಟ್ರು ಅದನ್ನು ಕಂಡು ಹಿಡಿದಿರಲಿಲ್ಲ. ಒಬ್ಬರು ಮಾತ್ರ ಅದನ್ನು ಡೌಟ್ ಬಂದು ECG ಮಾಡಿಸಿದಾಗ ಗೊತ್ತಾಯಿತು ನಮಗೆ. ಆಮೇಲೆ ಅವರು ಇಲ್ಲಿ ಚಂದ್ರಮೌಳಿ ಅಂತ ಇದು ಡಾಕ್ಟ್ರ್ ಇದ್ದರು ಟ್ರಿನಿಟಿ ಹಾಸ್ಪಿಟ್ಲಲ್ಲಿ, ಅವರು ಅದನ್ನು ಇದು ಮಾಡಿದ್ರು. ಎಕೋ ಕಾರ್ಡಿಯೋಗ್ರಾಮ್ ಅಂತ ಒಂದು ಟೆಸ್ಟ್ ಮಾಡ್ತಾರೆ. ಆ ಟೆಸ್ಟ್ ಮಾಡಿ ಅವ್ರು ಹೇಳಿದ್ದು ಅವಾಗ ಹಾರ್ಟ್ ಎನ್ಲಾರ್ಜ್ಮೆಂಟ್ ಅಂತ. ಅದಕ್ಕೆ ಕರೆಯೋದೇ ಹಾರ್ಟ್ ಎನ್ಲಾರ್ಜ್ಮೆಂಟ್ ಅಂದರೆ ಏನಾಗುತ್ತೆ, ಹೃದಯಕ್ಕೆ ಬ್ಲಡ್ ಸಪ್ಲೈ ಕಡಿಮೆ, ವೈರಲ್ ಇನ್ಫೆಕ್ಷನ್ ಆದಾಗ ರಕ್ತನಾಳಗಳೆಲ್ಲ ವೀಕ್ ಆಗಿಬಿಡುತ್ತೆ. ವೀಕ್ ಆದಾಗ ಬ್ಲಡ್ ಸಪ್ಲೈ ಸರಿಗೆ ಆಗಲ್ಲ. ಸರಿಗೆ ಆಗದೆ ಹೋದಾಗ ಹಾರ್ಟ್ ಊತ ಬರುತ್ತೆ. ಇಲ್ಲೆಲ್ಲಾದ್ರೂ ಹಿಂಗೆ ಒತ್ತಿ ಹಿಡ್ಕೊಂಡ್ರೆ ನಿಮ್ಮ ಕೈ ಊತ ಬರುತ್ತೆ, ಸ್ವೆಲ್ಲಿಂಗ್ ಬರುತ್ತೆ.
ಸ್ವೆಲ್ಲಿಂಗ್.
ಹಾಗೆ ಹೃದಯ ಊತ ಬರುತ್ತೆ. ಊತ ಬಂದಾಗ ಏನಾಗುತ್ತೆ, ಅದರಿಂದ ಬ್ಲಡ್ ಸಪ್ಲೈ ಆಗಲ್ಲ ಬಾಡಿಗೆ. ಆವಾಗ ನಿಮ್ಮ ಡೈಜೆಷನ್ನು ಮತ್ತೊಂದು ಎಲ್ಲ ಆರ್ಗನ್ಸ್ಗೂ ಸಹ ಅದು ಇಫೆಕ್ಟ್ ಆಗುತ್ತೆ. ಆ ಥರದ ಒಂದು ವೆರಿ ರೇರ್ ಕೇಸ್, ರೇರ್ ಕಾಯಿಲೆ ಅದು. ಅದಕ್ಕೆ ಎಕೋ ಕಾರ್ಡಿಯೋ ಇದು ಅಲ್ಲ, ಕಾರ್ಡಿಯೋಮಯೋಪತಿ.
ಕಾರ್ಡಿಯೋಮಯೋಪತಿ ಅಂತಾರೆ. And it's genetic, ಒಂದು ಜೀನ್ಸಲ್ಲಿ ಬರುವಂಥದ್ದು. ಇದೇನೋ ಕುಡಿದು ಬಂತು, ಸಿಗರೇಟ್ ಸೇದು ಬಂತು, ಅಡಿಕೆನೂ ತಿಂತಾ ಇರ್ಲಿಲ್ಲ, ನಿಮ್ಗೆ ಗೊತ್ತಿಲ್ಲ ಅಪ್ಪ ಎಲ್ಲೋ ನಾಲ್ಗೆ ದಪ್ಪ ಆಗ್ಬಿಡುತ್ತೆ ಅಂದ್ರೆ ಆ ಥರದ್ದು
ಅವ್ರಿಗೆ ಯಾವುದೂ ಅಭ್ಯಾಸ ಇರಲಿಲ್ಲ. ಹಾಂ, I know I know. ಹೊರಳಲ್ಲ ಅದು
ಹಾಂ,
ಹೊರಳಲ್ಲ ಅನ್ನೋದಕ್ಕೆ ಅಡಿಕೆ ತಿಂತಾ ಇರ್ಲಿಲ್ಲ ಅಪ್ಪ. ಅಂದ್ರೆ ಅಷ್ಟು ಮಟ್ಟಿಗೆ ಮೇಂಟೈನ್ ಮಾಡಿದವರು. ಅದು ಜೆನೆಟಿಕ್, ಇದಕ್ಕೆ ಕಾಸ್ ಇಲ್ಲ, ಯಾಕೆ ಬಂತು ಅನ್ನೋದಕ್ಕೆ ಆನ್ಸರ್ ಇಲ್ಲ, ಕ್ಯೂರ್ ಇಲ್ಲ. 1 in a million disease.
ಇವತ್ತಿಗೂ ಕ್ಯೂರ್ ಇಲ್ವಾ?
ಇಲ್ಲ, ಅಂದರೆ ಕ್ಯೂರ್ ಅಂತೇನಿಲ್ಲ ಅದಕ್ಕೆ. ಅದನ್ನು ಅದೇ ಕಂಡೀಷನಲ್ಲಿ ಅದನ್ನು ಇದು ಮಾಡಿಕೊಂಡು, ಅಂದರೆ ನಮ್ಮ ಅತ್ತೆಯವ್ರಿಗೂ ಇದೆ ಅದು, but she is 76 years, but ಅವರು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
Maintain ಮಾಡ್ಕೊಂಡು ಹೋಗ್ಬೇಕು ಟಚ್ ವುಡ್.
ಅಂದರೆ ನೂರ ಬೇರೆ ಬೇರೆ ಕಾರಣಗಳು, ಇವ್ರಿಗೆ ಎರಡೂ ಆಯಿತಾ, ಇನ್ಫೆಕ್ಷನ್ನು ಆಯಿತು. ಸೊ ಹಾರ್ಟಿಗೆ ಇನ್ಫೆಕ್ಷನ್ನು ಆಗಿ ಎನ್ಲಾರ್ಜ್ಮೆಂಟ್ ಆಗಿ ಅದು ಜೆನೆಟಿಕ್ ಇರೋದ್ರಿಂದ ಅದೇನಾಗುತ್ತೆ ಅಂದರೆ ಮುಂದಿನ ದಿನಗಳಲ್ಲಿ ಕಾಶಿಯಸ್ ಆಗಿರಬೇಕು ಮನುಷ್ಯ.
ಅಂದ್ರೆ ಇದನ್ನ ನೀವು ಡಾಕ್ಟ್ರುಗಳು ಯಾರು ಕರೆಕ್ಟಾಗಿ ಡಯಾಗ್ನೋಸ್ ಮಾಡಲಿಲ್ವಾ?
ಮಾಡಿದ್ರು ಕರೆಕ್ಟಾಗಿ ಡಯಾಗ್ನೋಸ್ ಮಾಡಿದ್ರು. ಅದಾದಮೇಲೆ ಅದಕ್ಕೆ ಕ್ಯೂರ್ ಏನಂದರೆ ಫಸ್ಟು ಇನ್ಫೆಕ್ಷನನ್ನು ಕಡಿಮೆ ಮಾಡಬೇಕು. ಹಾರ್ಟ್ರಲ್ಲಿ ಏನು ಇನ್ಫೆಕ್ಷನ್ ಹರಡಿದೆ ಅದಕ್ಕೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಆಮೇಲೆ ಅವ್ರಿಗೆ ಫುಲ್ ಬೆಡ್ ರೆಸ್ಟ್ ಇರಬೇಕು. ಯಾಕಂದರೆ ಹೃದಯ ನೀವು ಎದ್ದು ಓಡಾಡಿದಷ್ಟು ನಿಮಗೆ ಹೃದಯ ಕೆಲಸ ಮಾಡಬೇಕಾಗುತ್ತೆ, ಅದಕ್ಕೆ ರೆಸ್ಟ್ ಕೊಡಬೇಕು. ಸೊ ಹಾಗಾಗಿ ಕಂಪ್ಲೀಟ್ ಬೆಡ್ ರೆಸ್ಟಲ್ಲಿ ಇರಬೇಕು, ಅಪ್ ಟು 2 weeks 3 weeks ಅಥವಾ ಒಂದು 1 month 2 months ಆ ಥರ. ಅದಕ್ಕೆ ಬೆಡ್ ರೆಸ್ಟ್ ಆದಮೇಲೆ ಇನ್ಫೆಕ್ಷನ್ ಕಡಿಮೆ ಆಗ್ತಾ ಬಂದ ಮೇಲೆ ಮತ್ತೆ ನಿಮ್ಮ ರೆಗ್ಯುಲರ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡ್ಬೋದು ನಿಧಾನಕ್ಕೆ. ಯಾವುದು ಎಕ್ಸ್ಕರ್ಷನ್ ಮಾಡ್ಕೊಳ್ಳೋ ಹಾಗಿಲ್ಲ, ಬಗ್ಗೋ ಹಾಗಿಲ್ಲ, ಜಾಸ್ತಿ ಬಗ್ಗಿ ಎದ್ದು ಕೆಲಸ ಮಾಡೋ ಹಾಗಿಲ್ಲ, ಭಾರ ಎತ್ತೋ ಹಾಗಿಲ್ಲ. ಆಮೇಲೆ ಸಣ್ಣ ಒಂದು ನೆಗಡಿ ಕೆಮ್ಮು ಬಂದರೂ ಕೂಡ ಇಮಿಡಿಯೇಟಾಗಿ ನೀವು ಹಾರ್ಟ್ ಸ್ಪೆಷಲಿಸ್ಟೇ ಕನ್ಸಲ್ಟ್ ಮಾಡಬೇಕು, ನಿಮ್ಮ ರೆಗ್ಯುಲರ್ ಡಾಕ್ಟ್ರನ್ನ. ಏನೋ ಹೋದೆ ಕ್ರೋಸಿನ್ ತೊಗೊಂಡೆ ಅದು ತೊಗೊಂಡೆ ಮಾಡೋ ಹಾಗಿಲ್ಲ. ಆಮೇಲೆ ಎಲ್ಲ ಕಡೆ ಒಟ್ಟಿನಲ್ಲಿ ಟೋಟಲಿ ಒಂಥರ ಕೇರ್ಫುಲ್ಲಾಗಿರಬೇಕು.
ಸೌರಭಕ್ಕೆ ತುಂಬ ಚಿಕ್ಕ ಏಜು ಅಂತ ಕಾಣತ್ತಾಗ.
ಇವನು 3 ವರ್ಷದವನಿದ್ದ ಫಸ್ಟ್ ಟೈಮ್ ಡೈಗ್ನೋಸ್ ಆದಾಗ. ನನಗೆ ನೆನಪಿದೆ ಅದು ಏನಂದರೆ ದಾವಣಗೆರೆಗೆ ಹೋಗ್ಬೇಕಿತ್ತು ಅವರು. ಅಂದರೆ ನಿಮ್ಗೆ ಗೊತ್ತು ಅವ್ರು ಇಷ್ಟೆಲ್ಲ ಆದ್ರೂ ಒಂದು ಸ್ವಲ್ಪ ಉಡಾಫೆ, ಅಂದರೆ ಉಡಾಫೆ ಅನ್ನೋಕ್ಕಿಂತ ಸ್ವಲ್ಪ ತೋರಿಸ್ಕೋಬಾರ್ದು, ಇದು ಮಾಡು ತೋರಿಸ್ಬಾರ್ದು.
ಅಲ್ಲ, ಅಂದರೆ ನಮ್ಮ ತೊಂದರೆ ಇನ್ನೊಬ್ರಿಗೆ ತೋರಿಸ್ಬಾರ್ದು ಅನ್ನೋ ಒಂದು ಮನೋಭಾವ.
ಆಮೇಲೆ ಧೈರ್ಯ, ಏನಾಗಲ್ಲ ಬಿಡು ಅನ್ನೋಂಥ ಹುಂಬ ಧೈರ್ಯ ಅಂತಾರಲ್ಲ, ಆ ಥರದ್ದು ಕೆಲವೊಂದು ಕಡೆ ಜಾಸ್ತಿ ಇತ್ತು ಅವ್ರ ಹತ್ರ. ದಾವಣಗೆರೆಗೆ ಹೊರಟು ನಿಂತಿದ್ರು ಅವರು. ಇದು ಜ್ವರ ಬಂದು ಇದೆಲ್ಲ ಆಗಿದ್ದಾಗ ಸ್ವಲ್ಪ ಜ್ವರ ಕಮ್ಮಿ ಆಗಿತ್ತು. ಬೇರೆ ಡಾಕ್ಟ್ರ್ ECG ಮಾಡಿ ಇವ್ರನ್ನ ಕಾರ್ಡಿಯಾಲಜಿಸ್ಟ್ನ ಮೀಟ್ ಮಾಡಿ ಅಂತ ಲೆಟ್ರ್ ಕೊಟ್ಟಿದ್ದಾರೆ. ಕಾರ್ಡಿಯಾಲಜಿಸ್ಟ್ ಹತ್ರ ಹೋಗಿ ತೋರಿಸಿದ್ದೀವಿ. ಅವ್ರು ಹೇಳಿದ್ದಾರೆ ಇಮಿಡಿಯೇಟಾಗಿ ಅಡ್ಮಿಟ್ ಆಗಬೇಕು, ಈ ಥರ ಹಾರ್ಟ್ ಎನ್ಲಾರ್ಜ್ ಆಗಿದೆ ಅಂತ. ಹಾರ್ಟ್ ಎನ್ಲಾರ್ಜ್ ಆಗಿದೆ ಅಂತ ಕೇಳಿದ ಮೇಲೂ ಕೂಡ ನಾನು ದಾವಣಗೆರೆಗೆ ಹೋಗ್ತೀನಿ ಅಂತ ಇದ್ರು ಅವರು ರಾತ್ರಿ. ನಾನು ಅವ್ರು ಹೇಳ್ತಾ ಇರ್ತಾರೆ ಇಷ್ಟು ದಿವಸನೇ ಆಗಿದೆ, ಹೋಗಿ ಬಂದ್ಬಿಟ್ಟು ಆಮೇಲೆ ಹೋಗೋಣ ಡಾಕ್ಟ್ರ್ ಹತ್ರ ಅಂತ, ಅಂದರೆ ಅಡ್ಮಿಟ್ ಆಗೋಣ ಅಂತ ಯೋಚನೆ ಅವ್ರ ತಲೆಯಲ್ಲಿ. ಅದು ಎಷ್ಟರ ಮಟ್ಟಿಗೆ ಸೀರಿಯಸ್ ಅನ್ನೋದು ಇಬ್ರಿಗೂ ಗೊತ್ತಿಲ್ಲ, ಮೆಡಿಕಲ್ ನಾಲೆಜೇ ಇಲ್ಲ. ಅದಾದಮೇಲೆ ಗೊತ್ತಾಗಿದ್ದು ಇದು ಇಷ್ಟೊಂದು ಸೀರಿಯಸ್ಸು ಅಂತ. ಅವತ್ತಿನ ದಿವಸ ಬೇರೆಯವ್ರನ್ನ ಅರೇಂಜ್ ಮಾಡಿ ದಾವಣಗೆರೆ ಕಳಿಸಿ ಎಲ್ಲ ಮಾಡಿ, ನಾವು ಇಲ್ಲಿ ಕನ್ನಿಂಗ್ಹ್ಯಾಮ್ ರೋಡಲ್ಲಿ ಫೋರ್ಟೀಸ್, ಹಾಂ,
ಫೋರ್ಟಿಸ್ ಇದೆಯಲ್ಲ ಈಗ, ಅದು ಅವಾಗ ಒಕಾಡ್ ಆಗಿದೆ.
ಒಕ್ಕಾಡ್, ಹೌದು ಹೌದು.
ಒಕಾರ್ಟ್ ಇತ್ತು. ಒಕಾರ್ಟ್ ಹಾಸ್ಪಿಟಲ್ಗೆ ಹೋದಾಗ ಅಲ್ಲಿ ಪೇಷಂಟ್ ಯಾರು ಅಂತ ಅವರು ವೀಲ್ ಚೇರ್ ತೊಗೊಂಬಂದಿದ್ದಾರೆ ಪೇಷಂಟ್ ಕರ್ಕೊಂಡು ಹೋಗೋಕ್ಕೆ. ಆವಾಗಲೇ ಗೊತ್ತಾಗಿದ್ದಿದ್ರು ಸೀರಿಯಸ್ನೆಸ್ ಎಷ್ಟು ಅಂತ. ಆವಾಗ ಅವರು ಇಮಿಡಿಯೇಟಾಗಿ ICU ಅಲ್ಲಿ ಅಡ್ಮಿಟ್ ಮಾಡಿಕೊಂಡ್ರು. ಅಂದರೆ ಇವನು 3 ವರ್ಷದವನು, ನಾನು ಇವನು ಅವರು 3 ಜನ ಹೋಗಿದ್ದೀವಿ.
ಮಗು ಚಿಕ್ಕದು,
ರಾತ್ರಿ 11 ಗಂಟೆಗೆ ಅವರು ಒಳಗಡೆ ಕರ್ಕೊಂಡೋಗಿ ಇದು ಮಾಡಿಬಿಟ್ರು. ನಾವು ಹೊರಗಡೆ, ಅವರು ಒಳಗಡೆ. ಈ ವಿಷಯ ಏನಾಗ್ತಿದೆ ಅಂತಲೇ ಗೊತ್ತಿಲ್ಲ. ಅರ್ಧಂಬರ್ಧ ನಾಲೆಜು, ಹಾರ್ಟ್ ಎನ್ಲಾರ್ಜ್ಮೆಂಟ್ ಅಂತ ಹೇಳಿದ್ದಾರೆ. ಅದೇ ವಿಷ್ಣುವರ್ಧನ್ ಅವ್ರದ್ದು ಬಂಧನ ಫಿಲ್ಮ್ ಓಡ್ತಾ ಇತ್ತು ತಲೆಯಲ್ಲಿ. ಆ ಥರ ಒಂಥರ ಹುಚ್ಚು ಕಲ್ಪನೆಗಳು. ಅಂದರೆ ಕೊನೆಗೆ ಬೆಳಿಗ್ಗೆ ಡಾಕ್ಟ್ರ್ ಬಂದು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು ಅದು ಏನು. ಆಮೇಲೆ ಇನ್ನೊಂದು ಅಂದರೆ ನಿಮಗೆ ಈಗೇನೋ ನೀವು ಹೇಳ್ದಂಗೆ ಸ್ವಲ್ಪ ಅವ್ರಿಗೆ ಚೆಸ್ಟ್ ಪೇನ್ ಅಂತ ಅದು ರೇರ್ಲಿ ಬರ್ತಾ ಇತ್ತು ಬಿಟ್ಟರೆ, ಏನೋ ಆಯಿತು ಎದೆ ಹಿಡ್ಕೊಂಡ್ರು, ಬಿದ್ದರು, ಕುಸಿದ್ರು, ಏನೋ ಆಯಿತು, ಆ ಥರದ್ದು ಸಿಂಪ್ಟಮ್ಸೇ ಇರಲ್ಲ ಅದರಲ್ಲಿ.
ಏನಿಲ್ಲ, ಕೈ ಊತ, ಕಾಲು ಊತ.
ಅದೆಲ್ಲ ಬರುತ್ತಂತೆ, ಬಟ್ ಅವ್ರಿಗೆ ಬರ್ತಾ ಇರಲಿಲ್ಲ, ಏನೂ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಾರ್ಮಲ್ ಮನುಷ್ಯರಿಗೆ ಏನಾಗುತ್ತೆ ಅಂತ ಅದೇ ಥರ ಇರ್ತಾರೆ ಅವ್ರು, ಏನೂ ಗೊತ್ತಾಗಲ್ಲ. ಆ ಥರ ಏನೂ ಹಂಗೆ ಒಳಗಡೆ ನಿಮ್ಗೆ ಏನೋ ಆಗ್ತಾ ಇದೆ ಅಂತ ಅನ್ನೋದು ವಿಷಯ ಗೊತ್ತಾಗೋದೇ ಇಲ್ಲ, ಕೊನೆವರೆಗೂ ಗೊತ್ತಾಗೋದು, ಮುಖದ ಮೇಲೆ ಗೊತ್ತಾಗಲ್ಲ.
ಅವರು ನಾರಾಯಣ ಹೃದಯಾಲಯ ಡಾಕ್ಟರ್ ಶೆಟ್ಟಿ ಅವರು, ದೇವಿ ಶೆಟ್ಟಿ ಅವರು ಇದ್ದಾರಲ್ಲ, ಅವರು ಅಲ್ಲ ಕೊನೆ ದಿನಗಳಲ್ಲಿ ನಾರಾಯಣ ಹೃದಯಾಲಯ ಅಡ್ಮಿಟ್ ಆದಾಗ ಅಲ್ಲಿ ಅವರು ನಮ್ಮನ್ನ ಕರೆಸಿ ಹೇಳಿದ್ರು, ಇದು ಹಾರ್ಟ್ ಟ್ರಬಲ್ ಯಾವಾಗ್ಲೂ ಮುಖದಲ್ಲಿ ಇನ್ನೊಂದರಲ್ಲಿ ಅಥವಾ ಕೈ ಕಾಲಲ್ಲಿ ಸಡನ್ ಆಗಿ ಯಾರಿಗೂ ಗೊತ್ತಾಗಲ್ಲ.
ಓ,
ಎಸ್ಪೆಷಲಿ ನೋಡಿದಾಗ ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಇರೋರಿಗೆ ನೋಡಿದಾಗ ಇವ್ನಿಗೇನೋ ಸಮಸ್ಯೆ ಅನ್ನೋದು ಇದೆ ಅನ್ನೋದು ಯಾರಿಗೂ ಅರ್ಥ ಆಗಲ್ಲ. ಅವ್ರು ಏನೋ ಸಮಸ್ಯೆ ಇದೆ ಅಂದಾಗ ಅದು ನಾಟಕನೇ ಅನ್ಸುತ್ತೆ, ಯಾಕಂದ್ರೆ ಮುಖದ ಮೇಲೆ ಇನ್ನೊಂದ್ರಲ್ಲಿ ಏನೂ ಕಾಣಿಸಲ್ಲ, ಬೇರೆ ಎಲ್ಲದಕ್ಕೂ ಸಿಂಪ್ಟಮ್ಸ್ ಓವರ್ಟ್ ಆಗಿ ಹೊರಗಡೆ ಬಾಡಿನಲ್ಲಿ ಕಾಣ್ತಾ ಇರುತ್ತೆ. This is a covert disease.
ಅದು ಅವರು ಅದನ್ನೂ ಒಂದು ಹೇಳಿದ್ರು, ಅದಕ್ಕೆ ನಿಮಗೆ ಸರಿಗೆ ಗೊತ್ತಾಗಿಲ್ಲ, ನಿಮಗೆ ನಿಮ್ಮ ಯಜಮಾನ್ರು ಸರಿಗೆ ಹೇಳ್ಕೊಂಡಿಲ್ಲ.
ಗೊತ್ತಾಗಿಲ್ಲ.
ಅವ್ರು ಏನು ತೊಳೆದು ಮುತ್ತರ ಇರೋರು ಯಾವಾಗ್ಲೂ.
ಹಾಂ, ಅದು ಅವ್ರು ಏನು ಹೇಳ್ಕೊಂಡಿಲ್ಲ ನಿಮ್ಮ ಹತ್ರ ಅಂತ ಹೇಳ್ತಾ ಇದ್ರು. ಬಟ್ ಹಂಗೇನಿಲ್ಲ ಸರ್, ಅಂದರೆ ಕೊನೆ ದಿನಗಳಲ್ಲಿ ಸ್ವಲ್ಪ ನಮಗೂ ಸರಿಗೆ ಅಥವಾ ಅದು ಏನು ಹೇಳ್ಬೇಕು ಗೊತ್ತಿಲ್ಲ ನನಗೆ, ಮಿಸ್ಗೈಡ್ ಆಯಿತೋ ಅಥವಾ ಅದು ಇರೋದು ಈ ಡಾಕ್ಟರ್ಸಿಗೆ ಗೊತ್ತಾಗಿ ಅವ್ರು ಸುಮ್ಮನೆ ಆಗ್ಬಿಟ್ಟು ಕೈ ಬಿಟ್ಬಿಟ್ರೋ ಏನು ಅಂತಲೇ ನನಗೆ ಗೊತ್ತಾಗಿಲ್ಲ. ಇವತ್ತವರೆಗೂ ಕ್ವಶನ್ ಮಾರ್ಕ್ ಇದೆ ನನಗೆ. ಬಟ್ ಅವ್ರು ಇತ್ತೀಚೆಗೆ ನಮ್ಗೆ ಗೊತ್ತಾಗಿರೋ ಪ್ರಕಾರ ಅದೇನು ಹಾಗೆ ಮೇಂಟೈನ್ ಮಾಡ್ಕೊಂಡು ಬಂದ್ವಿ ಅಲ್ಲ, 18 ವರ್ಷ ಮೇಂಟೈನ್ ಆಗ್ತಾ ಬಂತು. ಆವಾಗ ನೀವು ಹೇಳಿದ್ರಲ್ಲ ಈ ಕೋಪ ತಾಪ ಅವು ಎಲ್ಲ ಸ್ವಲ್ಪ ಇದು ಮಾಡ್ಕೋಬೇಕು ಮನುಷ್ಯ. ಇವತ್ತು ಏನಕ್ಕೆ ಹೇಳ್ತಾ ಇದೀವಿ ಅಂದರೆ ಅವು ತುಂಬ ಇಂಪ್ಯಾಕ್ಟ್ ಕೊಡುತ್ತೆ. ಯಾಕಂದರೆ ನಮ್ಗೇನು ಅನ್ಸುತ್ತೆ, ನಾನು ಕೂಗಾಡಿರ್ತೀನಿ, ನಿಮ್ಗೆ ಹೃದಯ ಇಲ್ಲಿ ಗಾಯ ಇರುತ್ತೆ, ಕೆರ್ಕೊಂಡಾಗ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ಹುಣ್ಣಾಗಿದೆ ಅಂತ. ಒಳಗಡೆ ನಿಮ್ಗೆ ಹುಣ್ಣು ಆಗ್ತಾ ಇದೆ ಅನ್ನೋದು ಗೊತ್ತಾಗಲ್ಲ, ಅದನ್ನ ಕೆರಿಬಾರ್ದು ಅನ್ನೋದು ನಮಗೆ ಗೊತ್ತಾಗಲ್ಲ. ಅದನ್ನು ನಾವು ಅಳವಡಿಸ್ಕೋಬೇಕು. ಈ ಥರ ಕಾಯಿಲೆಗಳು ಬಂದರೆ ಮುಖ್ಯವಾಗಿ ಒಂದು ಶಾಂತತೆ, ಒಂದು ಪ್ರಶಾಂತತೆನ ಕಾಪಾಡ್ಕೋಬೇಕು, ಕಾಮ್ನೆಸ್ನ ಅನಿವಾರ್ಯ ಇದೆ.
ಕಾಮ್ನೆಸ್.
ಯಾಕಂದರೆ ಅವರು ಸ್ವಭಾವಕ್ಕೆ ಅವ್ರಿಗೆ ಕೆಲಸಗಳು ಹಿಂಗಾಗಬೇಕು ಹಂಗಾಗಬೇಕು ಅನ್ನೋ ಒಂದು ನಿಟ್ಟಲ್ಲೇನವರು ದಡಬಡಿಸಿ ಮಾಡೋದು, ಟೆನ್ಷನ್ ಮಾಡ್ಕೊಳ್ಳೋದು, ಕೂಗಾಡೋದು, ಅವು ಕೆಲವೊಮ್ಮೆ ಎಫೆಕ್ಟ್ ಆಯ್ತೇನೋ ಗೊತ್ತಿಲ್ಲ. ಇದೆಲ್ಲ ಏನಾಗುತ್ತೆ ಗೊತ್ತಾ, ಒಂಥರ ರಾಜ್ಯದಲ್ಲಿ ಕತ್ಲಲ್ಲಿ ಇದು ಹುಡುಕ್ದಂಗೆ, ಇದು ಆ ಸಮಸ್ಯೆಗೆ ಉತ್ತರ ಹುಡುಕ್ದಂಗೆ ಇರುತ್ತೆ. ಬಟ್ ಅದೇ 18 ವರ್ಷ ಮಾತ್ರ ತುಂಬ ಚೆನ್ನಾಗಿತ್ತು ಅದು, ಏನೂ ಇದು ಬರಲಿಲ್ಲ.
ಅಲ್ಲ, ನೀವು ಚೆನ್ನಾಗಿ ಕಾಪಾಡ್ಕೊಂಡ್ರಿ ಬಿಡಿ ಅಮ್ಮ ಮಗ, ಆ ವಿಷಯದಲ್ಲಿ ಎರಡನೇ ಮಾತೇ ಆಡೋಂಗಿಲ್ಲ.
ಇಲ್ಲ, ಅದ್ರ ಬಗ್ಗೆ ನನಗೆ ರಿಪೆಂಟ್ ಇಲ್ಲ. ಯಾಕಂದರೆ ನಾನು ಮ್ಯಾಕ್ಸಿಮಮ್ ನಂದು ಪೂರ್ತಿ ಲೈಫೇ ಡೆಡಿಕೇಟ್ ಮಾಡಿ ನಾನು ಕಾಪಾಡ್ಕೊಂಡೆ. ಬಟ್ ಕೊನೆಗೆ ದೇವರು ಫಲ ಕೊಡಲಿಲ್ಲ, ಅದಷ್ಟೇ ಬೇಸರ.
ಬಟ್ ನನಗೆ ಇದು ನಿಮ್ಮ ಖಂಡಿತ ನಿಮ್ಮ ಒಂದು ಆ ಒದ್ದಾಟ ಇದು ಖಂಡಿತ ನನಗೆ ತುಂಬ ಅದ್ರ ಬಗ್ಗೆ ಒಂದು ರೆಸ್ಪೆಕ್ಟು ಇದೆ, ನನಗೆ ಕನ್ಸನ್ನು ಇದೆ. ಬಟ್ ಆ ಹುಡುಗನ ಚೈಲ್ಡ್ಹುಡ್ಡು ನೋಡಿ, 3 ವರ್ಷದಲ್ಲಿ ತಂದೆಗೆ ಎಲ್ಲ ಮಕ್ಳಿಗೂ ಅವ್ರ ಅಪ್ಪನೇ ಮೊದಲನೇ ಹೀರೋ.
ಹೌದು ಹೌದು,
ಸೊ ಆ ಮಗು ಮನಸ್ಥಿತಿ 3ನೇ ವರ್ಷದಲ್ಲಿ ನನ್ನ ತಂದೆಗೆ ಹಿಂಗೆ ವೀಕ್ ಇದೆ ಅವತ್ತು ಗೊತ್ತಿಲ್ಲದೆ ಇರ್ಬೋದು. 3ನೇ ವಯಸ್ಸಲ್ಲಿ, ಒಂದು 8ನೇ ವಯಸ್ಸಿಗೆ ಗೊತ್ತಿರ್ಬೋದು, 10ನೇ ವಯಸ್ಸಿಗೆ ಗೊತ್ತಾಗ್ಬೋದು, 12ನೇ ವಯಸ್ಸಿಗೆ ಗೊತ್ತಾಗ್ಬೋದು. ಬಟ್ ನಿಮ್ಮ ಚೈಲ್ಡ್ಹುಡ್ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಸೌರಭ್ ನಿಮಗೆ?
ಅದು ಏನಾಗೋಯ್ತು ಅಂಕಲ್, ಅಮ್ಮ ಹೇಳಿದ ಹಾಗೆ ಸ್ಟಾರ್ಟಿಂಗಲ್ಲಿ ಕರೆಕ್ಟಾಗಿ ಡಯಾಗ್ನೋಸ್ ಆಯಿತು. ಹೋಗ್ತಾ ಹೋಗ್ತಾ ಅದು ಹೇಗಾಯ್ತು ಅಂದರೆ, ಬಹುಶಃ ಅಂದರೆ ಒಂದು 2-3 ವರ್ಷಕ್ಕೆ ಒಂದ್ಸತಿ ಅಡ್ಮಿಟ್ ಆಗಬೇಕು, ಆಮೇಲೆ ಇದು ಬರ್ತಾರೆ, ವಾಪಸ್ ಬರ್ತಾರೆ, ಒಂದು 2 ತಿಂಗಳು ರೆಸ್ಟ್ ಮಾಡಬೇಕು, ಆಮೇಲೆ ಬ್ಯಾಕ್ ಟು ನಾರ್ಮಲ್. ಇದೊಂಥರ ರುಟೀನ್ ಆಗೋಯ್ತು ನಮಗೆ. ಸೊ ಎಲ್ಲೋ ಒಂದು ಕಡೆ ನನ್ಗೆ ಅದು ಏನು ಕಾರ್ಡಿಯೋಮಯೋಪತಿ ಈ ಥರ ಡಿಸಾಸ್ಟ್ರಸ್ ಎಂಡ್ ಆಗತ್ತೆ ಅನ್ನೋ ವಿಷಯ ನಮಗೆ ಗೊತ್ತಿರಲಿಲ್ಲ.
ಹಾಂ, ಅದೊಂದು ನಮ್ಗೆ ಗೊತ್ತಿರಲಿಲ್ಲ.
ಅದು ಡಾಕ್ಟ್ರು ಇವತ್ತು ಹೇಳಿಲ್ಲ ಅಂತ ನಾವು ಬೇಜಾರು ಮಾಡ್ಕೋಬೇಕಾ, ಅಥವಾ ಅವ್ರು ಹೇಳಿದ್ರೆ 19 ವರ್ಷದ ಸುಖ ಹೋಗ್ಬಿಡ್ತಿತ್ತು ಅನ್ನೋದು ಅಂತ ಸಮಾಧಾನ ಪಟ್ಕೋಬೇಕಾ ಗೊತ್ತಿಲ್ಲ, ಟು ಬಿ ಆನೆಸ್ಟ್. ಸೊ ಎಲ್ಲೋ ಒಂದ್ ಕಡೆ ಇವಾಗ ಹೇಗೆ ಅಂದ್ರೆ ಅಡ್ಮಿಟ್ ಆಗ್ಬೇಕು, ಯಾಕೆ ಏನು ಪ್ರಾಬ್ಲಮ್ಮ, ಓಕೆ ಏನೋ ಒಂದು ಸ್ವಲ್ಪ ಉಸಿರಾಟದಿದೆ, ಒಳಗಡೆ ಅಲ್ಲಿ ಹೋದಾಗ ಓಕೆ ಏನೋ ಕಂಜೆಷನ್ ಆಗಿದೆ, ಹಾರ್ಟ್ ಮೇಲೆ ಇಂಪ್ಯಾಕ್ಟ್ ಆಗ್ತಿದೆ, ಓಕೆ ಒಂದು 2 ದಿನ ICU ಇರ್ತಾರೆ, ಆಮೇಲೆ ಒಂದಿನ CCU cardiac care unit ಅಂತ ಮಾಡ್ತಾರೆ, ಅಲ್ಲಿ ಇರ್ತಾರೆ, ಓಕೆ ಅದಾದ್ಮೇಲೆ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ, ಬರ್ತಾರೆ. ಇದೊಂಥರ ರುಟೀನ್ ಪ್ರಾಸೆಸ್ ಆಗೋಯ್ತು. ಸಮ್ವೇರ್ 2013 to 19 ನನಗೆ ನೆನಪಿರೋ ಪ್ರಕಾರ ಪ್ರತಿ ವರ್ಷ ಅಡ್ಮಿಟ್ ಆಗಿದ್ದಾರಪ್ಪ.
Up to 13, 2005, 5 ಆದಮೇಲೆ 13ವರೆಗೂ ಚೆನ್ನಾಗಿತ್ತು.
He was okay,
ಅಂದರೆ maintained well
well maintain
well maintained.
maintained.
2013 ಇಂದ ಅದೇ ನಮ್ಮ ಸಂಭ್ರಮ 100 2012 ಅಲ್ಲಿ ಮುಗೀತು, ಅಲ್ಲಿವರೆಗೂ he was good. 2013 ಇಂದ ಅದೊಂಥರ ಪ್ರತಿ ವರ್ಷದ್ದು ನಾರ್ಮ್ ಆಗೋಯ್ತು ನಮಗೆ.
ಅಲ್ಲಿ ಅವ್ರಿಗೊಂದು ಇದಾಯಿತು, H1 ಅದು ಲಂಗ್ಸ್ ಇನ್ಫೆಕ್ಷನ್ ಆಯಿತು, ಆಗಿ ಲಂಗ್ಸ್ ಕೊಲ್ಯಾಪ್ಸ್ ಆಗಿ ಅದರಿಂದ ಅದು ಇದು
ಲಂಗ್ಸ್ ಇನ್ಫೆಕ್ಷನ್ ಆಯ್ತು, ಒಂದ್ಸತಿ H1N1 ಆಯ್ತು, ನಿಮೋನಿಯಾ ಆಯ್ತು, ಚಿಕನ್ ಗುನಿಯಾ ಆಯ್ತು.
ಎಫೆಕ್ಟ್ ಜಾಸ್ತಿ ಆಯಿತು.
ಅದರಿಂದ ಏನಾಯಿತು, ಲಂಗ್ಸ್ ವೀಕ್ ಆದಮೇಲೆ ಪ್ರತಿಯೊಂದು ಎರಡಕ್ಕೂ ಇಫೆಕ್ಟ್ ಆಗೋಕ್ಕೆ ಶುರು ಆಯಿತು. ಲಂಗ್ಸ್ಗೆ ಹಾರ್ಟ್ಗೆ, ಹಾರ್ಟ್ಗೆ ಲಂಗ್ಸ್ಗೆ. ಅದು ವೈರಲ್ ಅಲ್ಲಿ ಅಲ್ಲಿ ಅದೇನೋ ಮೆಮೊರಿ ವೈರಲ್ ಇರ್ತಾವಂತೆ. ಒಂದು ಲಂಗ್ಸಿಗೆ ಬಂದಿರೋ ವೈರಲ್ಲು ಹಾರ್ಟ್ಗೆ ಹೋಗಿ ಇನ್ಫೆಕ್ಟ್ ಮಾಡುತ್ತಂತ. ಅದೇನೋ ಹೊಸ ಶಬ್ದ, ನಾನು ಕೇಳಿದ್ದೆ ಹೊಸದು. ಅವ್ರು ಡಾಕ್ಟರ್ಸ್ ಹಂಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ರೋಡ್ ಈಗ ಸುಷ್ಮಾ ಅವ್ರು ಬರ್ತಾ ಹೇಳ್ತಾ ಇದ್ರಲ್ಲ, ಈ ರೋಡಲ್ಲಿ ಅವ್ರು ಇದ್ದಾರೆ, ಈ ರೋಡಲ್ಲಿ ಇವ್ರು ಇದ್ದಾರೆ, ಹಾಗೆ ಒಂದ್ಸಲ ಇಲ್ಲಿ ಬಂದಿದ್ದೆ ಅಂತ ಅದಕ್ಕೆ ಇದಾಗತ್ತಂತೆ ವೈರಲ್ಗೆ, ತಿರ್ಗಾ ಅಲ್ಲಿ ಹೋಗುತ್ತಂತದು. ಒಂದು ಅಲ್ಲಿ ಹೋಗಿ ಅಲ್ಲಿ ಹಿಟ್ ಮಾಡುತ್ತೆ. ಲಂಗ್ ಇನ್ಫೆಕ್ಷನ್ ಆದರೆ ಹಾರ್ಟ್ ಇನ್ಫೆಕ್ಷನ್, ಮತ್ತೇನೋ ಒಂದು ಇನ್ಫೆಕ್ಷನ್ ಆದರೆ ಹಾರ್ಟ್ ಇನ್ಫೆಕ್ಷನ್.
Will power ಹೇಗಿತ್ತು ಕುಲಕರ್ಣಿ ಸರ್ಗೆ?
ಅದು ಅದರಿಂದಾನೇ ನನ್ಗನ್ಸೋದು ಲಾಸ್ಟ್ ಇದರಲ್ಲಿ ಅವರು ಸರ್ವೈವ್ ಆಗಿದ್ದು.
19 ಇಯರ್ಸ್ ಅವ್ರು ಸರ್ವೈವ್ ಆಗಿದ್ದು.
ಹೌದು ಹೌದು.
ಸರ್ವೈವ್ ಆಗಿ 2016 ನನಗೆ ಇನ್ನೂ ನೆನಪಿದೆ.
ಹಾಂ,
ಒಂದ್ಸತಿ ಕಾಲೇಜಿಗೆ ನಾನು ಇನ್ನೇನು ಹೊರಡಬೇಕಿತ್ತು, ಬಟ್ ಬೆಳಗ್ಗೆ ಎದ್ದ ತಕ್ಷಣ ನಾವು ಕಷ್ಟ ಕಷ್ಟ ಅಂದರು. ಅಮ್ಮ ಒಂಚೂರು ಬಿಟ್ಬಿಡಿ ಇವತ್ತು ಕಾಲೇಜು, ಹಾಸ್ಪಿಟಲ್ಗೆ ಹೋಗೋಣ ಅಂದರು. ಓಲ್ಡ್ ಏರ್ಪೋರ್ಟ್ ರೋಡ್ ಮಣಿಪಾಲ್ ಹಾಸ್ಪಿಟಲಲ್ಲಿ ತೋರಿಸ್ಕೊತಾ ಇದ್ದಿದ್ದು. ಅಲ್ಲಿ ಇಮಿಡಿಯೇಟಾಗಿ ಹೋದ್ವಿ. ಒಳಗಡೆ ಡಾಕ್ಟರ್ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಆಚೆ ಇದ್ದೆ, ಅಪ್ಪ ಅಮ್ಮ ಒಳಗಿದ್ರು. ಏನಾಯ್ತೇನೋ ಸಡನ್ನಾಗಿ ವೀಲ್ ಚೇರಿಂದ ಅಪ್ಪನ ಕರ್ಕೊಂಡ್ ಬರ್ತಾ ಇದ್ದಾರೆ, ದೊಡ್ಡ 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 ಎಲ್ಲರೂ ಓಡ್ತಾ ಇದ್ದಾರೆ. ನಾನು ನನ್ನ ಪಾಡಿಗೆ ನಿಂತೊಂದು ಏನಾಯ್ತು ಇವಾಗ ತಾನೇ OPD ಅಂತ ಹೋಗಿದ್ದಲ್ವಾ ನೋಡಿದ್ರೆ ಟಕ್ಕ ಟಕ್ಕ ತೊಗೊಂಡೋಗಿ ಎಮರ್ಜೆನ್ಸಿ ಇದ್ರಲ್ಲಿ ಕೇರಲ್ಲಿ ಹಾಕ್ಬಿಟ್ರು.
ಆವಾಗ ಒಂದು ಇನ್ಸಿಡೆನ್ಸ್ ಏನಾಯ್ತಂದ್ರೆ, ಇವರು ರಾಜ್ಕುಮಾರ್ ಸರ್ದು ಸಾರ್ಥಕ ಸುವರ್ಣ ಮಾಡ್ತಾಯಿದ್ರು ಪ್ಯಾಲೇಸ್ ಗ್ರೌಂಡಲ್ಲಿ. ಅದು ಎಷ್ಟು ಇದಾಯ್ತಂದ್ರೆ ಡಿಸ್ಚಾರ್ಜ್ ಆಗಿ ಬಂದು 2 ದಿನಕ್ಕೆ ಕೇಳಿದ್ರು ಅವರು. ರಾಘವೇಂದ್ರ ರಾಜ್ಕುಮಾರ್ ಫೋನ್ ಮಾಡಿ, ಡಾಕ್ಟ್ರ್ ಪರ್ಮಿಷನ್ ಕೊಡಲ್ಲ, ಆಮೇಲೆ ಕುಲಕರ್ಣಿ ಜೋರಾಗಿ ಮಾತಾಡೋಕ್ಕೂ ಆಗಲ್ಲ, ಹಂಗಾಗಿ ಸಾಧ್ಯ ಆಗಲ್ಲ ಅದು ಅಂತ. ಅವ್ರು ಕೊನೆಗೆ ನಾನು ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡ್ತೀನಿ, ಮೈಕ್ದು ಇದನ್ನು ಜಾಸ್ತಿ ಮಾಡ್ತೀವಿ, ಅವ್ರು ಸ್ಟ್ರೇನ್ ತೊಗೊಳೋದು ಬೇಡ ಅಂತ ಎಲ್ಲ ಹೇಳಿದ್ರು. ಕೊನೆಗೂ ನಾವು ಒಪ್ಕೊಳ್ಳಿಲ್ಲ. ಅದು ಒಂದು ಕೊರಗು ಮಾತ್ರ ಕೊನೆಯವರೆಗೂ ಕಾಡ್ತಾ ಇತ್ತು ಅವ್ರಿಗೆ, ಕೊನೆವರೆಗೂ.